ರೋಮಾಂಚನವೇ ಕನ್ನಡ. ಕಸ್ತೂರಿ ನುಡಿಯಿದು, ಕರುಣಾಳು ಮಣ್ಣಿದು, ಚಿಂತಿಸು, ವಂದಿಸು, ಪೂಜಿಸು, ಪೂಜಿಸು. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ಕೆಡಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಹಾಡಾಗಲಿ ಗೂಡಾಗಲಿ ನಾಡಾಗಲಿ ಕಟ್ಟೋಕೆ ನಾನಾ ದಿನ, ಕೆಡವೋಕೆ ಮೂರೇ ದಿನ. ಹರಸಿದರು ಮುನಿಗಳು, ಗಳಿಸಿದರು ಕಲಿಗಳು, ನೆತ್ತರಲಿ ನೆಚ್ಚಿನ ಈ ಮೆಚ್ಚಿನ ಸಾಮ್ರಾಜ್ಯವ. ಹಾಡಿದರು ಕವಿಗಳು, ಕರಗಿದವು ಶಿಲೆಗಳು, ತುಂಬಿದರು ಎದೆಯಲಿ ಸಿರಿಗನ್ನಡ ಅಭಿಮಾನವ. ಕನ್ನಡ ರೋಮಾಂಚನವೇ ಕನ್ನಡ. ಆಡಿಸು, ಕೇಳಿಸು, ಪ್ರೀತಿಸು, ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಜ್ಞಾನ ಇದೆ, ಚಿನ್ನ ಇದೆ, ಕಾವೇರಿ ಇದೆ, ಬಡತನವೇ ಮೇಲಾಗಿದೆ, ನಮ್ಮತನವೇ ಮಂಕಾಗಿದೆ. ಯಾರಿಹರು ನಿಮ್ಮಲ್ಲಿ ಮದಕರಿಯ ನಾಯಕ, ಕೆಚ್ಚೆದೆಯ ಎಚ್ಚಮ ರಣಧೀರರು ನುಡಿದಾಸರು, ಉಳಿದಿಹುದೆ ನಿಮ್ಮಲ್ಲಿ ಹೊಯ್ಸಳರ ಕಿಡಿಗಳು, ಹೊನ್ನ ಮಳೆ ಸುರಿಸಿದ ಹರಿರಾಯರ ತೋಳ್ಬಲಗಳು. ಏಳಿರಿ ಏಳಿರಿ ಈ ಪ್ರಾರ್ಥನೆಯ ಕೇಳಿರಿ, ಕಲಿಯಿರಿ ದುಡಿಯಿರಿ ಉಳಿಸಿರಿ, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ಕೆಡಿಸದಿರು ಈ ಹೆಸರ, ಈ ಹೆಸರ, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಹಾಯ್ ಮಕ್ಕಳೇ,
ಕನ್ನಡ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. Thank you, same to you. Tata, bye bye. Rajani ಮತ್ತು ಜೀವನ್ ಇಷ್ಟೊತ್ತಾದ್ರೂ ಬರ್ಬೇಕಿತ್ತಲ್ಲ, ಎಲ್ಲಿಗೆ ಹೋಗಿರ್ಬೋದು? ಹಾಯ್ ರಜನಿ.
ಹಾಯ್ ಕುಮಾರಣ್ಣ. ಅಲ್ಲ, ಇವತ್ತು ಕಾಲೇಜಿಗೆ ಜೀವನ್ ಬರೋದಿಲ್ವೇನು?
ಅಯ್ಯೋ, ಇವತ್ತು ಕನ್ನಡ ರಾಜ್ಯೋತ್ಸವ ಅಲ್ವಾ ರಾಜ್ಯೋತ್ಸವ ಅಲ್ವಾ? ನಾನು ಸ್ವಲ್ಪ ಬೇಗ ಬಂದು ಈ ಮಕ್ಕಳ ಜೊತೆ ಆಚರಣೆ ಮಾಡ್ತಾ ಇದ್ದೆ. ಹಾ, ಇನ್ ಮುಂದೆ ಬರ್ಬೋದಮ್ಮ. ಏನಾದ್ರೂ ವಿಶೇಷ?
ಹೇಳ್ಬೇಕಿತ್ತ?
ನಿಜಾನ, ನಾನು ಅವರನ್ನ ಒಂದ್ ಮಾತು ಕೇಳ್ಬೇಕಾಗಿತ್ತು.
ಏನಮ್ಮ?
ಆದ್ರೂ ನನಗೆ ಯಾಕೋ ಭಯ ಆಗುತ್ತಣ್ಣ.
ಏನು ಭಯನಾ? ಹೇ ರಜನಿ, ಇದು ಕಂಪ್ಯೂಟರ್ ಕಣೆ, ಯಾವುದಕ್ಕೂ ಫಾಸ್ಟ್ ಆಗಿರ್ಬೇಕು. ಸುಮ್ಮನೆ ತಿಪ್ಪಗಿದ್ರೆ ಯಾವ ಕೆಲಸನೂ ಆಗಲ್ಲ. ನೋಡು, ನಿನಗ್ ಭಯ ಆದ್ರೆ ವಿಷಯ ಏನು ಅಂತ ನನ್ನ ಹತ್ರ ಹೇಳು, ನಾನು ನನ್ ಗೆಳೆಯನ್ ತಿಳಿಸ್ತೀನಿ.
ಬೇಡಣ್ಣ, ನಾನೇ ನೇರವಾಗಿ ಅವರನ್ನು ಭೇಟಿ ನನ್ನ ಮನಸ್ಸಿನ ಅಭಿಲಾಷೆಯನ್ನು ಹೇಳ್ತೀನಿ. ಆದ್ರೆ ಅದನ್ನ ಅವ್ರು ನೆರವೇರಿಸ್ಕೊಡ್ತಾರಲ್ಲಣ್ಣ?
ಓಹೋ, ಗೊತ್ತಾಯ್ತಮ್ಮ. ನೋಡು, ಅವನು ಮೊಗ್ಗಿನ ಮನ್ಸು. ನನ್ ಗೆಳೆಯ ಜೀವನ್ ಹೇಗಂದ್ರೆ, ಅವನು ಒಂದ್ಸಲ ಮನ್ಸು ಮಾಡಿದ್ರೆ ಆ ಗುರಿ ಬಿಡೋ ಮಾತೇ ಇಲ್ಲ ಅಂತ ಮುಗ್ಧ ಜೀವಿ, ಕರುಣಾಮಯಿ ನಿನ್ ಲೈಫಲ್ಲಿ ಸಿಗಲ್ಲಮ್ಮ. ರಿಯಲಿ ಹೇಳೋದಾದ್ರೆ ಜೀವನ್ ಅಂತ ಹೀರೋ ಪಡೆದ ನೀನೇ ಲಕ್ಕಿ ಕಣಮ್ಮ. ಒಂದ್ ವೇಳೆ ಅವನನ್ನ ನೀ ನಿಜವಾಗಿ ಪ್ರೀತಿ ಮಾಡ್ತೀಯ ಅಂತಿದ್ರೆ ನಿನ್ ತಂದೆಯವ್ರ ಮಾತು ಕೇಳಿ ಅವನನ್ನ ಯಾವತ್ತೂ ಮೋಸ ಮಾಡ್ಬೇಡಮ್ಮ.
ಖಂಡಿತವಾಗಿಯೂ ನಾನು ಯಾವತ್ತೂ ಆ ಕೆಲಸ ಮಾಡೋದಿಲ್ಲ ಅಣ್ಣ. ಆ ರವಿಚಂದ್ರ ರಾಣಿ ಮಾಡಿ ಹೇಳ್ತಾ ಇದ್ದೀನಿ, ನನ್ನ ಮನಸ್ಸಿನಲ್ಲಿ ಅವರನ್ನು ಬಿಟ್ಟರೆ ಯಾವತ್ತೂ ಬೇರೆಯವ್ರಿಗೆ ಜಾಗ ಇಲ್ಲ. ನನ್ನ ಆಣೆ ದೇವರಾಣೆ ಮಾಡಿ ಹೇಳ್ತೀನಿ ಅಣ್ಣ.
ಗೊತ್ತು ಕಣಮ್ಮ ನಿನ್ ಮನ್ಸು ಎಂತದ್ದು ಅಂತ. ಹಾ ರಜನಿ, ಜೀವನ್ ಇನ್ನು ಸ್ವಲ್ಪ ಹೊತ್ತಲ್ಲೇ ಬರ್ಬೋದು. ಅವನು ಬಂದ ಕೂಡಲೇ ನಿನ್ ಮನ್ಸಲ್ಲಿರೋ ಅಭಿಲಾಷನ ಅವನಿಗೆ ತಿಳಿಸ್ಬಿಡು, ಸರಿನಾ? ಅವನಿಗೆ ಟೈಮ್ ಆಯ್ತು, ನಾನು ಬರ್ತೀನಿ. All the best. Okay, bye.
ಅಮ್ಮ ನಾಗದೇವತೆ, ನನ್ನ ಮನಸ್ಸಿನಲ್ಲಿ ಯಾವತ್ತೂ ಜೀವನನಿಗೆ ಸ್ಥಾನ, ಅವರೇ ನನ್ನ ಯಜಮಾನ, ಅವರೇ ನನ್ನ ಪತಿ ಆಗ್ಬೇಕು ಅಂತ ನಾನಿನ್ನಲ್ಲಿ ಬೇಡ್ಕೊಳ್ತೀನಿ ನಾಗದೇವತೆ, ನಾನಿನ್ನಲ್ಲಿ ಬೇಡ್ಕೊಳ್ತೀನಿ.
ಹಾಯ್ ರಜನಿ, ಏನು ಇನ್ನೂ ಕಾಲೇಜ್ ಹೋಗಿಲ್ವೇ?
ಇಲ್ಲ, ನಾನು ನಿಮ್ಮ ದಾರಿಯಲ್ಲಿ ಕಾಯ್ತಾ ಇದ್ದೆ.
What is ನೀನು ನನ್ನ ದಾರಿನ ಕಾಯ್ತಾ ಇದೀಯಾ? ಯಾಕೆ ರಜನಿ?
ಜೀವನ್, ನಿಜ ಹೇಳ್ಬೇಕು ಅಂದ್ರೆ ನನಗೆ ನೀವು ಅಂದ್ರೆ ತುಂಬಾ ಇಷ್ಟ Jeevan. Jeevan, I love you Jeevan, I love you.
ಏನ್ ಹೇಳ್ತಾ ಇದೀಯಾ ನೀನು? ನನ್ನನ್ನ ಪ್ರೀತಿಸ್ತಾ ಇದೀಯಾ? ನೋಡು, ಈ I love you ಅಂತ ಈಸಿಯಾಗಿ ಹೇಳ್ಬಿಡೋ ಕಣೆ, ಆದ್ರೆ ಅದನ್ನ ಮುಂದುವರ್ಸ್ಕೊಂಡು ಹೋಗೋದಿದೆಯಲ್ಲ, ಅದು ಅದು ತುಂಬಾ ಕಷ್ಟವಾದದ್ದು.
ಅಂದ್ರೆ
ಅಂದ್ರಿಷ್ಟೇ, ಈ ಪ್ರೀತಿ ಪ್ರೇಮ ಅನ್ನೋದು ಮಕ್ಕಳಾಟ ಅಲ್ಲ, ಗೊಂಬೆ ಆಟನೂ ಅಲ್ಲ. ನೂರಾರು ವರ್ಷಗಳ ಕಾಲ ಬೆಳೆದು ಚಿಗುರೊಡೆದು ಫಲ ನೀಡೋ ಪ್ರೇಮ ಲೋಕದ ಅನುರಾಗ ಬಂಧನ.
ಎಷ್ಟೇ ಆದ್ರೂ ನೋಡಿ, ನಾನು ಅರಳಿದ ಹೂವು, ಈ ಹೂವು ಯಾವತ್ತಿದ್ರೂ ನೀವೇ ಸ್ವೀಕಾರ ಮಾಡ್ಬೇಕು.
ನೋಡ್ ರಜನಿ, ನಾನು ಹೇಳೋದನ್ನ ಸ್ವಲ್ಪ ಸರಿಯಾಗಿ ಅರ್ಥ ಮಾಡ್ಕೋ. ನಿಮ್ಮ ತಂದೆಯವರು ಶ್ರೀ ಈ ಊರಿನ ಸಿರಿವಂತರು, ಅದರಲ್ಲೂ ಆ ಧನರಾಜರವರ ಏಕೈಕ ಸುಪುತ್ರಿ. ಅದರಲ್ಲೂ ಆಗರ್ಭ ಶ್ರೀಮಂತಳಾಗಿರೋ ನೀನು ನನ್ನಂತ ಕಡುಬಡವನ್ನ ಪ್ರೀತಿಸಿ ಮದುವೆ ಆಗೋದಕ್ಕೆ ಆಸೆ ಪಡ್ತಾ ಇರೋದು ನನ್ಗೆ ಯಾಕೋ ಸರಿ ಕಾಣಿಸ್ತಾ ಇಲ್ಲ ಕಣೆ. ನೋಡು, ನಿಮ್ಮ ತಂದೆಯವರು ನಿನ್ನನ್ನ ಸಿರಿವಂತಿಕೆ ಸುಖ ಸಾಗರದಲ್ಲಿರುವ ಅಂದದ ಅರಮನೆಗೆ ಕೊಡ್ಬೇಕು, ತಮ್ಮ ಮಗಳ ಸುಖ ಸೌಧವನ್ನ ತಮ್ಮ ಕಣ್ಣಿಂದ ನೋಡ್ಬೇಕೆಂಬ ಆತುರ ನಿಮ್ಮ ತಂದೆಯವರು ಮನದಲ್ಲೂ ತುಂಬಿರ್ಬೋದು. ಅಂತ ಸುಂದರ ಸೌಭಾಗ್ಯದ ಸ್ವಪ್ನವನ್ನ ಬಿಟ್ಟು ನನ್ನಂತ ಕಡುಬಡವನ್ನ ಪ್ರೀತಿಸಿ ಮದುವೆ ಆದ್ರೆ ನೀನು ಅದ್ಯಾವ ಸುಖವನ್ನ ಕಾಣ್ತೀಯ ರಜನಿ?
ನೋಡಿ ಜೀವನ್, ನನ್ನ ಜೀವನದಲ್ಲಿ ಯಾವ ಆಸೆ ಆಕಾಂಕ್ಷೆಗಳು ನನಗಿಲ್ಲ, ನನ್ನ ತಂದೆಯವರ ಭಯ ಕೂಡ ಇಲ್ಲ. ನನಗೆ ನಿಮ್ಮ ಮೃದು ಮನಸ್ಸು ಬೇಕು. ನೀವು ಹ್ಞೂ ಅಂದ್ರೆ ನಾನ್ ನಿಮ್ ಜೊತೆ ಬಾಳ್ತೀನಿ, ಇಲ್ಲ ಅಂದ್ರೆ ನಾನು ಸಾಯ್ತೀನಿ.
ಇಂಥ ಕೆಟ್ಟ ಕಲ್ಪನೆನ ನಿನ್ನ ಮನೆಯಿಂದ ತಂದ್ಕೋಬೇಡ ಕಣೆ.
ಹಾಗಾದ್ರೆ ಈ ನಿಮ್ಮ ಮೃದು ಮನಸ್ಸಿನಿಂದ ಒಪ್ಕೊಂಡು ಒಂದೇ ಒಂದ್ಸಾರಿ ನನಗೆ I love you.
ಸರಿ ರಜನಿ, ಆ ಬ್ರಹ್ಮ ವಿಷ್ಣು ಮಹೇಶ್ವರರೇ ನಮ್ಮನ್ನ ಒಂದುಗೂಡಿಸಿರುವಾಗ ನಾನಾದ್ರೂ ಏನ್ ಮಾಡ್ಲಿ? ಎಲ್ಲವೂ ನಮ್ಮ ಕುಲದೇವತೆ ಶ್ರೀ ನಾಗದೇವಿಯ ಸಂಕಲ್ಪ.
Thank you Jeevan, thank you so much.
Rajani, ಪ್ರೇಮದ ಹುಚ್ಚಿಲ್ಲದ ನನ್ನ ಕೆಚ್ಚೆದೆಯಲ್ಲಿ ಪ್ರೀತಿ ಎಂಬ ಗಿಡವನ್ನ ನೆಟ್ಟು ಬೆಳೆಸಲು ಬಂದ ಪ್ರೇಮ ದೇವತೆ ಕಣೆ. ನನ್ನ ಕನಸಿನಲ್ಲೂ ಕಲ್ಪಿಸಲಾರದಂತ ನಾಗ ಕನ್ಯೆ ನೀನು. ನೋಡು, ಈ ನಿನ್ನ ದಿವ್ಯ ಹಸ್ತದ ಮೇಲೆ ಈ ನನ್ನ ಅಮೃತ ಹಸ್ತವನ್ನು ಇಡ್ತಾ ಇದ್ದೀನಿ. ನೀನೇ ನನ್ನ ಜೀವ, ನೀನೇ ಈ ಜೀವನದ ಜ್ಯೋತಿ. I love you Rajani, I love you so much.
ನನ್ನ ಜೀವನದಲ್ಲಿ ಯಾವತ್ತೂ ನೀನು ಹೊಸ ಬೆಳಕಾಗಿರ್ಬೇಕು. I love you Jeevan, I love you.